ಸರ್, ನಿನ್ನೆ ಶಾಸಕರು ಬಂದು ಅವರು ಮುತುವರ್ಜಿ ವಹಿಸಿ ಕೋಳಿ ಅಂಕವನ್ನು ಮಾಡಿದೆ ಅಂತ ಹೇಳ್ತಿದ್ದಾರೆ. ಅದರ ಬಗ್ಗೆ ನಿಮ್ಮ ನಿಲುವೆಂತ?
dakshinaKannada ಜಿಲ್ಲೆ ಒಂದು ಪಾರಂಪರಿಕವಾಗಿ ಇಲ್ಲಿ ಕೋಳಿ ಅಂಕ, ಕಂಬಳ ಇದೆಲ್ಲ ನಿರಂತರ ನಿರಂತರ ಆಗುವಂಥದ್ದು, ಪರಂಪರೆಯಿಂದ ಬಂದದ್ದು. ಮತ್ತು ನಮ್ಮ ಭೂತಾರಾಧನೆ ಯಾವಾಗ ಆರಂಭ ಆಯಿತೋ ಅವತ್ತಿನಿಂದ ಈ ಕೋಳಿ ಅಂಕ ಕೂಡ ಆರಂಭ ಆಗಿದೆ. ಇಲ್ಲಿ ಸಾಂಪ್ರದಾಯಿಕವಾಗಿ ಮನೆಯಲ್ಲಿ ಮನರಂಜನೆಗೋಸ್ಕರ ಈ ಒಂದು ಕೋಳಿಯನ್ನು ಸಾಕಿ ವರ್ಷಂಪ್ರತಿ ತಮ್ಮ ಊರಿನ ದೈವ ದೇವರುಗಳ ಆ ಒಂದು ಕೋಲ ಆಗುವಾಗ, ನೇಮ ಆಗುವಾಗ ಅಲ್ಲಿ ಮನೆ ಮಂದಿಯ ಸೇರಿ ಒಂದು ದೊಡ್ಡ ಮುಂಡಾಸು ಕಟ್ಟಿಕೊಂಡು ಒಂದು ಆ ಕೋಳಿ ಅಂಕವನ್ನು ಮಾಡಿ ಸಂಭ್ರಮವನ್ನು ಆಚರಣೆ ಮಾಡುವಂಥದ್ದು dakshinaKannada ಜಿಲ್ಲೆಯ ಪರಂಪರೆ. ಅದೇ ರೀತಿಯಲ್ಲಿ ಇತಿಹಾಸ ಇರುವಂಥ ಈ ಒಂದು ಕೇಪುನ ನಮ್ಮ ಉಳ್ಳಾಲ್ತಿ ಅಮ್ಮನವರ ಸಮ್ಮುಖದಲ್ಲಿ ನಡೆಯುವಂಥ ಆ ಒಂದು ನೇಮೋತ್ಸವಕ್ಕೆ ಮುಂಚೆ ಊರಿನ ಎಲ್ಲ ಹಿರಿಯರು ಮತ್ತು ಎಲ್ಲ ಯುವ ಸಮುದಾಯ ಸೇರಿಕೊಂಡು ತಮ್ಮ ಮನೆಯಲ್ಲಿಯೇ ಸಾಕಿದಂತಹ ಕೋಳಿಯನ್ನು ತಂದು ಇಲ್ಲಿ ಯಾವುದೇ ಜೂಜಿಲ್ಲದೆ, ಯಾವುದೇ ಇಲ್ಲಿ ಆ ದುಡ್ಡಿನ ವ್ಯವಹಾರ ಇಲ್ಲದೆ ಈ ಕೋಳಿ ಅಂಕ ಮಾಡುವಂಥದ್ದು ಅನಾದಿ ಕಾಲದಿಂದ ನಡ್ಕೊಂಡು ಬಂದಿತ್ತು. ಬಹುಶಃ ಈ ಸಂದರ್ಭದಲ್ಲಿ ಕೂಡ ಅದೇ ರೀತಿಯ ವ್ಯವಸ್ಥೆಯನ್ನು ಇಲ್ಲಿಯ ಸಮಿತಿಯ ಪದಾಧಿಕಾರಿಗಳು ಸೇರಿಕೊಂಡು ಊರಿನವರು ಮಾಡ್ತಾ ಇದ್ದಾರೆ. ಇವತ್ತು ಏಕಾಏಕಿ ಪೊಲೀಸರು ಬಂದು ಈ ಒಂದು ಕೋಳಿ ಅಂಕವನ್ನು ನಿಲ್ಲಿಸುವಂಥದ್ದು ಬಹುಶಃ ನಾನು ಕಂಡುಕೊಂಡಾಗೆ ಇತಿಹಾಸದಲ್ಲಿ ಪ್ರಥಮ.
ಇವತ್ತು dakshinaKannada ಜಿಲ್ಲೆಯ ಎಲ್ಲ ದೈವಸ್ಥಾನ ದೇವಸ್ಥಾನದಲ್ಲಿ ಒಂದು ಕೋಳಿಗೂಟ ಅಂತೇಳಿ ಆಗ್ತವೆ. ಅದು ಅಂದರೆ ಸಂಪ್ರದಾಯ. ಅಲ್ಲಿ ಕೋಳಿ ಆ ಒಂದು ಬಿಂದು ಕೊಡುವಂಥದ್ದು, ರಕ್ತ ಕೊಡುವಂಥದ್ದು ಆ ದೈವಕ್ಕೆ ಸಂಪ್ರದಾಯ. ಆ ಸಂಪ್ರದಾಯ ಪ್ರಕಾರ ಇವತ್ತು ಇಲ್ಲಿ ನಡೀತಾ ಇದೆ. ಇವತ್ತು ಪೊಲೀಸ್ ಅಧಿಕಾರ ಇಲ್ಲಿ ಮಾಡ್ತಾ ಇದೆಯಾ ಅಲ್ಲ ಸರ್ಕಾರ ಆಡಳಿತ ಮಾಡ್ತಾ ಇದೆಯಾ ಅಂತೇಳಿ ನಮಗೆ ಸಂಸ ಸಂಶಯ ಬರ್ತಾ ಇದೆ. ಇವತ್ತು ಇಡೀ dakshinaKannada ಜಿಲ್ಲೆಯಲ್ಲಿ ಆ ಪೊಲೀಸರು ಒಂದು ರೀತಿಯ ದೌರ್ಜನ್ಯವನ್ನು ಮಾಡಿ ಇವತ್ತು ನಮ್ಮೆಲ್ಲ ಹಿಂದೂಗಳ ಭಾವನೆಗೆ ಘಾಸಿ ತರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಿಂದೂ ಸಮಾಜ ಇವತ್ತು ಒಗ್ಗಟ್ಟಾಗಿ ಒಂದಾಗಿ ತಮ್ಮ ಸಂಪ್ರದಾಯವನ್ನು ಮಾಡಲಿಕ್ಕೂ ಇವತ್ತು ಬಿಡ್ತಾ ಇಲ್ಲ. ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಹಿಂದೂ ಸಮಾಜಕ್ಕೆ ಆಘಾತವನ್ನು ತರುವಂಥ ಸರ್ ಈ ಸರ್ಕಾರ ಪೊಲೀಸ್ ಇಲಾಖೆಯ ಮುಖಾಂತರ ಆ ಹಿಂದೂಗಳ ಭಾವನೆಯನ್ನು ದಮನಿಸುವಂಥ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಬೇಕಾಗಿ ನಾನು ವಿಶೇಷವಾಗಿ ಸರ್ಕಾರ ಮತ್ತು ಪೊಲೀಸರ ಈ ಒಂದು ವರ್ತನೆಯನ್ನು ಖಂಡಿಸ್ತಾ ಇದ್ದೇನೆ. ನಮ್ಮ ಸಾಂಪ್ರದಾಯಿಕವಾದಂಥ ಈ ಕೋಳಿ ಅಂಕವನ್ನು ನಡೆಸಲಿಕ್ಕೆ ಯಾವುದೇ ಅಡ್ಡಿ ಆತಂಕಗಳು ಇರಬಾರ್ದು. ಜನ ತಮ್ಮ ಆ ಒಂದು ಭಾವನೆಯ ಮುಖಾಂತರ ಇವತ್ತು ತಮ್ಮ ಕೋಳಿ ಅಂಕವನ್ನು ನಡೆಸುವಂಥ ಸಂದರ್ಭದಲ್ಲಿ ಇವತ್ತು ಸಾರ್ವಜನಿಕರು ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಸಂದರ್ಭದಲ್ಲಿ ಪೊಲೀಸರು ಈ ರೀತಿ ಅಡ್ಡಿ ಆತಂಕ ಮಾಡಿದರೆ ಭಾರತೀಯ ಜನತಾ ಪಾರ್ಟಿ ಇದನ್ನು ಖಂಡಿತವಾಗಿ ಖಂಡಿಸ್ತದೆ. ಮತ್ತೆ ಮುಂದಿನ ದಿನಗಳಲ್ಲಿ ಪೊಲೀಸರಿಗೂ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಇವತ್ತು ಒಂದು ಸರ್ಕಾರ ಐದು ವರ್ಷ ಇರ್ಬೋದು, ಮತ್ತೆ ಐದು ವರ್ಷ ನಾವು ಬರ್ತೇವೆ, ನಮಗೂ ಕೂಡ ಗೊತ್ತಾಗ್ತದೆ ಯಾವ ಪೊಲೀಸರು ಏನೇನು ಮಾಡ್ತಾರೆ ಅಂತೇಳಿ. ಯಾರ್ದೋ ತಾಳಕ್ಕೆ ತಕ್ಕಂತೆ ಕುಣಿಯುವಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಕೂಡ ಮಾಡಬೇಡಿ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ನಿನ್ನೆ ನೋಡಿ, dakshinaKannada ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಈ ಒಂದು ಕೋಳಿ ಅಂಕ ಅಂತ ಹೇಳಬೇಡಿ, ಇದು ಸಾಂಪ್ರದಾಯಿಕವಾದಂಥ ಒಂದು ಕೋಳಿಯ ಹರಕೆಯನ್ನು ಕೊಡುವಂಥ ಒಂದು ಸಂದರ್ಭ. ಇದನ್ನ ನಾವು ಮಾಡಿದ್ದಲ್ಲ, ಅಥವಾ ಈ ಸರ್ಕಾರ ಮಾಡಿದಲ್ಲ, ಇವತ್ತಿರುವಂಥ ಕಾಂಗ್ರೆಸ್ ಸರ್ಕಾರ ಮಾಡಿದಲ್ಲ, ಅಥವಾ ಇವತ್ತಿರುವಂಥ ಎಮ್ ಎಲ್ ಎ ಅವರು ಮಾಡಿದಲ್ಲ, ಯಾರು ಮಾಡಿದಲ್ಲ. ಇದು ಅನಾದಿ ಕಾಲದಿಂದ ನಮ್ಮ ಹಿರಿಯರು ಮಾಡಿಕೊಂಡ ಒಂದು ಹಿಂದೂ ಸಂಪ್ರದಾಯದ ಪ್ರಕಾರ ಮಾಡಿಕೊಂಡು ಬಂದಂಥ ಒಂದು ಪದ್ಧತಿ. ಸುಮಾರು ಎಂಟುನೂರು ವರ್ಷಗಳ ಕಾಲ ಹಿಂದಿನ ಈ ಒಂದು ಉಳ್ಳಾಲ್ತಿ ದೈವದ ಮತ್ತು ಮಲರಾಯ ದೇವಸ್ಥಾನದ ಈ ಒಂದು ಸಮ್ಮುಖದಲ್ಲಿ ಈ ಜಾತ್ರೆಯ ಸಮಯದಲ್ಲಿ ವಾಡಿಕೆಯ ಪ್ರಕಾರ, ಹಿಂದೂ ಸಂಪ್ರದಾಯದ ಪ್ರಕಾರ, ಹಿಂದುತ್ವದ ವಿಚಾರದ ಆಧಾರದ ಮೇಲೆ ಈ ರೀತಿಯ ಅನೇಕ ಕಟ್ಟುಪಾಡುಗಳನ್ನ ದೈವಾರಾಧನೆಯ ಮುಖಾಂತರ ಈ ಜಿಲ್ಲೆಯಲ್ಲಿ ಮಾಡುವಂಥದ್ದು ನಿರಂತರವಾಗಿ ಮಾಡಿಕೊಂಡು ಬಂದಿರುವಂಥದ್ದು. ಈ ಸಂದರ್ಭದಲ್ಲಿ ಇತ್ತೀಚಿನ ದಿನಗಳಲ್ಲಿ ಈ ಸಂಪ್ರದಾಯ ಸಂಪ್ರದಾಯದ ಮೇಲೆ, ಹಿಂದೂ ಸಂಪ್ರದಾಯದ ಮೇಲೆ ಸವಾರಿ ಮಾಡುವಂಥ ಕೆಲಸವನ್ನ ಈ ಕನ್ನಡ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ನೀವು ಹೇಳುವಂಥದ್ದು ನಿನ್ನೆ ಎಮ್ ಎಲ್ ಎ ಅವರು ಬಂದು ಸ್ಟಾರ್ಟ್ ಮಾಡಿದ್ರು ಅಂತ. ನಾನು ಹೇಳುದು.
ಇದು ಯಾರು ಸ್ಟಾರ್ಟ್ ಮಾಡಿದಾರಂತ ನಮ್ಗೆ ಅಗತ್ಯ ಇಲ್ಲ. ಯಾಕೆಂದ್ರೆ ಅನಾದಿ ಕಾಲದಿಂದ ನಡ್ಕೊಂಡು ಬಂದದನ್ನ ನಿಲ್ಸಿದ್ದು ಮಾತ್ರ ಸತ್ಯ. ಕರ್ನಾಟಕದ ಕಾಂಗ್ರೆಸ್ ಕಳೆದ ಎಂಟುನೂರು ವರ್ಷಗಳಿಂದ ಈ ಒಂದು ಉಳ್ಳಾಲ್ತಿ ದೈವದ ಈ ಒಂದು ಗದ್ದೆಯಲ್ಲಿ ಆಗುತ್ತಿದ್ದಂತ ಒಂದು ಪದ್ಧತಿಯನ್ನ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಪೊಲೀಸ್ ಇಲಾಖೆ ಮುಖಾಂತರ ಇದನ್ನ ರದ್ದು ಮಾಡಿದ್ದಂತೂ ಸತ್ಯ. ಈ ಕಾರಣಕ್ಕೋಸ್ಕರ ಈ ತರದ ಗೊಂದಲ ಬಂದಿದೆ. ನಾನು ಹೇಳುದು, ಶಾಸಕರಾಗ್ಲಿ ಯಾರೇ ಆಗ್ಲಿ ಸ್ಟಾರ್ಟ್ ಮಾಡುದಲ್ಲ, ಸ್ಟಾರ್ಟ್ ಮಾಡಿದ್ರೆ ಇದು ವ್ಯವಸ್ಥಿತವಾಗಿ ಸಂಪ್ರದಾಯ ಪ್ರಕಾರ ನಡ್ಕೊಂಡು ಹೋಗ್ಬೇಕಿತ್ತು. ಇವತ್ತು ಇಷ್ಟು ಜನ ಈ ಈ ರೀತಿಯ ಒಂದು ದ್ವಂದ್ವ ನಿಲುವಿನಲ್ಲಿ ಪೊಲೀಸರು ಬರುವುದು, ಪೊಲೀಸ್ನವರು ಓಡಿಸುವುದು, ಈ ಈ ರೀತಿಯ ಒಂದು ಸಂಪ್ರದಾಯವನ್ನು ಮಾಡ್ಲಿಕ್ಕೆ ಬಿಡುದು ಎಂತ ಒಂದು ಕೆಟ್ಟ ದುರ್ಗತಿಯ ಸರ್ಕಾರ. ಇವತ್ತು ಈ ಗದ್ದೆಯಲ್ಲಿ ಒಂದು ವ್ಯಾಪಾರ ಮಾಡ್ಲಿಕ್ಕಿಲ್ಲ, ಜೂಜು ಮಾಡ್ಲಿಕ್ಕಿಲ್ಲ. ಇದು ನಾವು ಮಾಡಿದಲ್ಲ ಸಂಪ್ರದಾಯ, ಇದು ಕಳೆದ ಅನೇಕ ಹಿರಿಯರು ಮಾಡಿದಂತ ಸಂಪ್ರದಾಯ. ಒಂದು ಕೆಟ್ಟ ಯಾವುದೇ ವ್ಯವಸ್ಥೆ ಇಲ್ಲಿ ಇಲ್ಲ. ಇದು ಇದೊಂದು ಸಾಂಪ್ರದಾಯಿಕವಾಗಿ ಈ ಊರಿನ ಸಂಪ್ರದಾಯ ಪ್ರಕಾರ ಕೋಳಿಯ ಈ ಒಂದು ಹರಕೆಯ ಸೇವೆಯನ್ನು ಕೊಡುವಂಥದ್ದನ್ನ ನಿರಂತರವಾಗಿ ಮಾಡಿದ್ದಾರೆ. ಅದಕ್ಕೆ ಇವತ್ತು ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ ಈ ಸರ್ಕಾರಕ್ಕೆ ನಾವು ಏನೇ ಹೇಳ ಹೇಳ್ಬೇಕು? ಹಿಂದೂ ಸಂಪ್ರದಾಯವನ್ನ ಒಟ್ಟು ರಾಜ್ಯ ಸರ್ಕಾರ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಹಿಂದೂ ಭಾವನೆಗಳ ಮೇಲೆ, ಹಿಂದೂ ಸಂಪ್ರದಾಯದ ಮೇಲೆ ನಿರಂತರವಾಗಿ ಸವಾರ ಸವಾರಿಯನ್ನ ನಿರಂತರವಾಗಿ ಮಾಡಿದೆ. ಇವತ್ತು ಇಡೀ ಜಿಲ್ಲೆಯಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಈ ರೀತಿಯ ಸಾಂಪ್ರದಾಯಿಕವಾದ ಹರಕೆ ಈ ಒಂದು ಇದನ್ನ ಜೂಜು ಅಂತ ಯಾಕೆ ಕರಿತೀರಿ ನೀವು? ಜೂಜು ಮಾಡಿದವರ ಮೇಲೆ ಆಕ್ಷನ್ ತಗೊಳ್ಳಿ, ಅದರ ಬಗ್ಗೆ ನಮ್ದೇನು ಅಭ್ಯಂತರ ಇಲ್ಲ. ಜೂಜು ಮಾಡುವವರ ಮೇಲೆ ನೀವು ಆಕ್ಷನ್ ತಗೊಳ್ಳಿ, ಈ ಸಂಪ್ರದಾಯದ ಮೇಲೆ ಯಾಕೆ ಸವಾರಿ ಮಾಡ್ತೀರಿ? ಹಾಗಾದ್ರೆ ನೀವು ನಾಳೆ ದೇವಸ್ಥಾನಕ್ಕೆ ಪೂಜೆ ಮಾಡಬೇಡಿ ಅಂತ ಹೇಳ್ತೀರಿ, ನಾಳೆ ನಮ್ಮ ದೇವಸ್ಥಾನದ ಈ ಒಂದು ಸೇವೆಯನ್ನ ನಿಲ್ಲಿಸ್ಬೇಕು ಅಂತ ಹೇಳ್ತೀರಿ. ನೀವು ಹೇಳಿದಾಗೆ ಸರ್ಕಾರ, ಒಂದು ಸರ್ಕಾರ ಬಂದ ತಕ್ಷಣ ಆ ಸರ್ಕಾರ ಹೇಳಿದಾಗೆ, ಆ ಮಂತ್ರಿ ಹೇಳಿದಾಗೆ, ಆ ಶಾಸಕರು ಹೇಳಿದಾಗೆ ಕೇಳ್ಬೇಕಾ ಜನ? ನಾವು ನಮ್ಗೇನು ಈ ಈ ದೇಶದಲ್ಲಿ ಈ ಧರ್ಮಾಚರಣೆಗೆ ನಮ್ಗೆ ಅವಕಾಶ ಇಲ್ವಾ? ಪ್ರಜಾತಂತ್ರ ವ್ಯವಸ್ಥೆಯನ್ನ ನೀವು ಒಟ್ಟು ಸಂವಿಧಾನ ಸಂವಿಧಾನ ಹೇಳ್ತೀರಿ, ಸಂವಿಧಾನದ ಎಲ್ಲ ವ್ಯವಸ್ಥೆಯನ್ನ ಮುಟ್ಟುಗೋಲು ಹಾಕುವ ರೀತಿಯಲ್ಲಿ ಈ ವರ್ತನೆ ಮಾಡುವಂತ ಕಾಂಗ್ರೆಸ್ ಸರ್ಕಾರದ ನಿಲುವನ್ನ ನಾನು ಅತ್ಯುಗ್ರ ಶಬ್ದದಲ್ಲಿ ಖಂಡನೆಯನ್ನ ಮಾಡ್ತೇನೆ. ಜೊತೆಗೆ ಯಾವುದೇ ಕಾರಣಕ್ಕೆ ನೀವು ಅಡ್ಡಿ ಆತಂಕ ಮಾಡಬೇಡಿ, ಪೊಲೀಸರನ್ನು ಕರ್ಕೊಂಡು ಬಂದು ದಬ್ಬಾಳಿಕೆ ಮಾಡಬೇಡಿ. ಯಾರು ಇಲ್ಲಿ ಬಂದವರು ಪಾಕಿಸ್ತಾನದಿಂದ ಬಂದವರಲ್ಲ ಅಥವಾ ಬಾಂಗ್ಲಾದೇಶದಿಂದ ಬಂದವರಲ್ಲ. ಈ ದೇಶದ ಒಬ್ಬ ಕೃಷಿಕ, ಧರ್ಮವನ್ನು ನಂಬಿ, ಹಿಂದೂ ಧರ್ಮವನ್ನು ನಂಬಿರುವವ, ಸಂಪ್ರದಾಯವನ್ನು ನಂಬಿರುವವ, ದೈವ ಭಕ್ತರಾಗಿ, ದೇವರ ಭಕ್ತರಾಗಿ ಆ ಕಳೆದ ನೂರಾರು ವರ್ಷಗಳಿಂದ ನಮ್ಮ ಹಿರಿಯರು ಹಾಕಿಕೊಟ್ಟಂತ ಸಂಪ್ರದಾಯವನ್ನ ಆಚರಣೆ ಮಾಡ್ಲಿಕ್ಕೆ ಬಂದಿರುವಂತ ಪಾಪದ ಕಾರ್ಮಿಕರ ಮೇಲೆ, ಕಾ ಪಾಪದ ನಮ್ಮ ಹಿಂದೂ ಭಕ್ತರ ಮೇಲೆ, ಹಿಂದೂ ಜನರ ಮೇಲೆ ನೀವು ಸವಾರಿ ಮಾಡ್ತೀರಿ ಅನ್ನೋದನ್ನ ತಿಳ್ಕೊಳ್ಳಿ ನೀವು.
ಯಾವುದೇ ಕಾರಣಕ್ಕೆ ದಬ್ಬಾಳಿಕೆ ನಡೆಯುವುದಿಲ್ಲ, ದಬ್ಬಾಳಿಕೆ ಮಾಡಬಾರದು. ನಮ್ಮ ಸಂಪ್ರದಾಯ ಏನುಂಟು ಅದನ್ನು ನಡೀಲಿಕ್ಕೆ ಮುಕ್ತವಾಗಿ ಬಿಡಿ. ಪೊಲೀಸರು ಬಂದು ಓಡಿಸುವಂಥದ್ದು, ಪೊಲೀಸರು ಸವಾರಿ ಸವಾರಿ ಮಾಡುವಂಥದ್ದನ್ನು ಮಾಡಬೇಡಿ, ಯಾವುದೇ ಕಾರಣಕ್ಕೆ ಮಾಡಬೇಡಿ. ಜಿಲ್ಲೆಯಲ್ಲಿ ಎಲ್ಲ ರೀತಿಯ ಕಾನೂನು ಸುವ್ಯವಸ್ಥೆಗೆ ಏನು ಸಹಕಾರ ಕೊಡಬೇಕು, ಭಾರತೀಯ ಜನತಾ ಪಾರ್ಟಿ ಪೂರ್ತಿಯಾಗಿ ಸಹಕಾರವನ್ನು ಕೊಟ್ಟಿದೆ, ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದೆ. ಆದರೆ ನೀವು ಧರ್ಮದ ಆಧಾರದ ಮೇಲೆ, ಹಿಂದೂ ಧರ್ಮದ ಆಧಾರದ ಮೇಲೆ ನಡೆಯುವಂಥ ಈ ಸಂಪ್ರದಾಯದ ಮೇಲೆ ಸವಾರಿ ಮಾಡಿದರೆ ಮುಂದಿನ ದಿನಗಳಲ್ಲಿ ಇದನ್ನು ನೀವು ಅನುಭವಿಸ್ತೀರಿ. ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೇವೆ. ನಮಗೆ ನೀವು ಯಾವುದೇ ರೀತಿಯ ಕೇಸು ಇನ್ನೊಂದು ಮತ್ತೊಂದು ನಮಗೆ ಗೊತ್ತಿದೆ. ನಿನ್ನೆ ಎಮ್ ಎಲ್ ಎ ಅವರು ಬಂದ ಸಂದರ್ಭದಲ್ಲಿ ಎಮ್ ಎಲ್ ಎ ಅವರ ಮೇಲೆ ನೀವು ಕೇಸ್ ಮಾಡಿರ್ಬೋದು, ಇನ್ನಿತರ ಹದಿನೇಳು ಜನರ ಮೇಲೆ ಕೇಸ್ ಮಾಡಿದಿರಿ. ಏನು ಮಾಡಿದ್ದಾರೆ ಪಾಪ ಹದಿನೇಳು ಜನರ? ನಾಳೆ ಅವರಿಗಿಲ್ಲ, ನಾ ನಾಳೆ ಪಾಪ ಹದಿನೇಳು ಜನ ಕೋರ್ಟಿಗೆ ಅಲೆದಾಡಬೇಕು. ಯಾಕೆ ಈ ತರ ಮಾಡ್ತೀರಿ? ಇಲ್ಲಿ ಪಾಪದವರ ಮೇಲೆ ನೀವು ಕೇಸ್ ಹಾಕೊಂಡು ಏನ್ ಮಾಡ್ತೀರಿ? ಏನು ಸಾಧನೆ ಮಾಡ್ತೀರಿ? ನೀವು ಈ ತರ ಮಾಡೋದು ಅತ್ಯಂತ ಒಂದು ಕೆಟ್ಟ ಸಂಪ್ರದಾಯವನ್ನು dakshinaKannada ಜಿಲ್ಲೆಯಲ್ಲಿ ತರುವಂತ ಪ್ರಯತ್ನವನ್ನ ಪೊಲೀಸ್ ಇಲಾಖೆಯ ಮುಖಾಂತರ ಸರ್ಕಾರ ಮಾಡ್ತದೆ. ಪೊಲೀಸ್ ಇಲಾಖೆ ಏನೇ ಮಾಡ್ಲಿ, ನೀವು ಸರ್ಕಾರ ಯಾಕೆ ಸ ಸುಮ್ಮನೆ ನೀವು ಕಣ್ಣು ಮುಚ್ಚಿ ಕೂತ್ಕೊಳ್ಳಿಕ್ಕಿರುವುದಾ? ಉಸ್ತುವಾರಿ ಸಚಿವರಿಗೆ ಇದನ್ನು ಸರಿ ಮಾಡ್ಲಿಕ್ಕೆ ಆಗುದಿಲ್ವಾ? ಎಂ ಎಲ್ ಎ ಅವರು ಬಂದು ಇಲ್ಲಿ ಹೋರಾಟ ಮಾಡ್ಬೇಕಾ? ಸ್ವತಃ ಎಂ ಎಲ್ ಎ ಅವರ ಜವಾಬ್ದಾರಿ ಇದು. ಈ ಕೋಳಿ ಅಂಕಕ್ಕೆ ಹೋರಾಟ ಮಾಡುವಂತ ನಮ್ಗೆ ನಗೆ ಪಾಟಲ್ ಆಗ್ತದೆ. ಕಾಂಗ್ರೆಸ್ ಸರ್ಕಾರ ಇದ್ದು ಕಾಂಗ್ರೆಸ್ನ ಎಂ ಎಲ್ ಎನೇ ಬಂದು ಕೋಳಿ ಅಂಕ ಮಾಡ್ಲಿಕ್ಕೆ ನಾನು ನಿಮ್ಮೊಟ್ಟಿಗೆ ಇದ್ದೇನೆ ಅಂತ ಹೇಳಿದ್ರೆ, ಇಷ್ಟು ವರ್ಷ ಆದದನ್ನ ಬಂದ್ ಮಾಡಿದ್ದು, ಇಷ್ಟು ವರ ಇಷ್ಟು ವರ್ಷ ಆದದನ್ನ ನೀವು ಓಪನ್ ಆಗಿ ಸಂಜೆಯಿಂದ ಸಂಜೆ ತನಕ ನಿಂತು ಮಾಡಿಸುವಂತ ಈ ಸಂಪ್ರದಾಯವನ್ನ ನಿರಂತರವಾಗಿ ಮಾಡ್ಲಿಕ್ಕೆ ಸಹಕಾರ ಮಾಡುವಂತ ಎಲ್ಲರ ಜವಾಬ್ದಾರಿ ಇದೆ. ನಾನು ಎಲ್ಲರ ಹತ್ರ ವಿನಂತಿ ಮಾಡುದು, dakshinaKannada ಜಿಲ್ಲೆಯ ಮೇಲೆ ಸವಾರಿ ಮಾಡಬೇಡಿ. dakshinaKannada ಜಿಲ್ಲೆಯವರು ಬುದ್ಧಿವಂತರು ಮತ್ತು ತಾಳ್ಮೆಯ ತಾಳ್ಮೆ ತಾಳ್ಮೆ ಮತ್ತು ಧರ್ಮದ ಆಧಾರದ ಮೇಲೆ, ಸಂಪ್ರದಾಯದ ಮೇಲೆ ನಂಬಿಕೆ ಇರುವವರು. ಯಾವುದೇ ಕಾರಣಕ್ಕೆ ನಮ್ಮ ಸಂಪ್ರದಾಯದ ಮೇಲೆ ಸವಾರಿ ಮಾಡುವಂಥದ್ದನ್ನ ನಿಲ್ಲಿಸಬೇಕು. ಇವತ್ತು ಇನ್ನು ಇವತ್ತು ಮಲರಾಯ ದೇವಸ್ಥಾನದ ಈ ಒಂದು ಸಮ್ಮುಖದಲ್ಲಿ ನಮ್ಮ ಗದ್ದೆಯಲ್ಲಿ ಏನು ಸಾಂಪ್ರದಾಯಿಕವಾದಂಥ ಈ ಕೋಳಿಯ ಹರಕೆ ಏನು ಸೇವೆ ಮಾಡ್ತಾರೆ, ಅವರಿಗೆ ಮುಕ್ತವಾಗಿ ಪೊಲೀಸ್ ಇಲಾಖೆ ಮತ್ತು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮುಕ್ತವಾಗಿ ಸಹಕಾರವನ್ನು ಮಾಡಬೇಕು, ಅವರಿಗೆ ಅವಕಾಶವನ್ನು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡುವುದಕ್ಕೋಸ್ಕರ ಇವತ್ತು ಇಲ್ಲಿ ಬಂದಿದ್ದೇವೆ. ನಾವು ಜನರ ಪರವಾಗಿ ಬಂದಿದ್ದೇವೆ, ನಮಗೆ ಜವಾಬ್ದಾರಿ ಇದೆ. ಈ ದೇ ಈ ಜಿಲ್ಲೆಯಲ್ಲಿ ಆಗುವಂತ ಸಾಂಪ್ರದಾಯಿಕ ವ್ಯವಸ್ಥೆಗೆ ವಿರುದ್ಧ ಹೋದ್ರೆ ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರ ಜೊತೆಗೆ ನಾವು ಯಾವತ್ತೂ ನಿಲ್ತೇವೆ. ಈ ಜನರ ಮಧ್ಯದಲ್ಲಿ ನಿಂತು ನಾವು ಸಹಕಾರ ಮಾಡುವುದು ನಮ್ಮ ಜವಾಬ್ದಾರಿ. ನಾವು ಹಿಂದುತ್ವದ ಮೇಲೆ ಸವಾರಿ ಮಾಡುವಂತ ಯಾವುದೇ ಸಂದರ್ಭದಲ್ಲಿ ಹಿಂದುತ್ವದ ವಿಚಾರಕ್ಕೋಸ್ಕರ ಹೋರಾಟ ಮಾಡುವಂತ ಎಲ್ಲ ಕಾರ್ಯಕರ್ತರ ಪರವಾಗಿ ನಿಂತು ಕೆಲಸ ಮಾಡ್ತೇವೆ.
ಹಿಂದೂಗಳ ಪರವಾಗಿದೆ ಅಂತ ಹೇಳ್ತಿದ್ದೀರಾ. ಪ್ರತಿ ಸಲ ಈ ಸಲದ ಈ ಥರದ ಘಟನೆಗಳು ಮರುಕಳಿಸಿದಾಗ ಜನರು ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ಹಿಂದೂಗಳ ಪರವಾಗಿ ಇಲ್ಲ ಅವರು ಅಂತ ಹೇಳ್ತಿದ್ದಾರೆ. ಇದಕ್ಕೆ ಅಂತ ಹೇಳ್ತೀರಾ?
ಯಾರು
ನೀವು
ನೋಡಿ, dakshinaKannada ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಈ ಒಂದು ಕೋಳಿ ಅಂಕ ಅಂತ ಹೇಳಬೇಡಿ, ಇದು ಸಾಂಪ್ರದಾಯಿಕವಾದಂಥ ಒಂದು ಕೋಳಿಯ ಹರಕೆಯನ್ನು ಕೊಡುವಂಥ ಒಂದು ಸಂದರ್ಭ. ಇದನ್ನ ನಾವು ಮಾಡಿದ್ದಲ್ಲ, ಅಥವಾ ಈ ಸರ್ಕಾರ ಮಾಡಿದಲ್ಲ, ಇವತ್ತಿರುವಂಥ ಕಾಂಗ್ರೆಸ್ ಸರ್ಕಾರ ಮಾಡಿದಲ್ಲ, ಅಥವಾ ಇವತ್ತಿರುವಂಥ ಎಮ್ ಎಲ್ ಎ ಅವರು ಮಾಡಿದಲ್ಲ, ಯಾರು ಮಾಡಿದಲ್ಲ. ಇದು ಅನಾದಿ ಕಾಲದಿಂದ ನಮ್ಮ ಹಿರಿಯರು ಮಾಡಿಕೊಂಡ ಒಂದು ಹಿಂದೂ ಸಂಪ್ರದಾಯದ ಪ್ರಕಾರ ಮಾಡಿಕೊಂಡು ಬಂದಂಥ ಒಂದು ಪದ್ಧತಿ. ಸುಮಾರು ಎಂಟುನೂರು ವರ್ಷಗಳ ಕಾಲ ಹಿಂದಿನ ಈ ಒಂದು ಉಳ್ಳಾಲ್ತಿ ದೈವದ ಮತ್ತು ಮಲರಾಯ ದೇವಸ್ಥಾನದ ಈ ಒಂದು ಸಮ್ಮುಖದಲ್ಲಿ ಈ ಜಾತ್ರೆಯ ಸಮಯದಲ್ಲಿ ವಾಡಿಕೆಯ ಪ್ರಕಾರ, ಹಿಂದೂ ಸಂಪ್ರದಾಯದ ಪ್ರಕಾರ, ಹಿಂದುತ್ವದ ವಿಚಾರದ ಆಧಾರದ ಮೇಲೆ ಈ ರೀತಿಯ ಅನೇಕ ಕಟ್ಟುಪಾಡುಗಳನ್ನ ದೈವಾರಾಧನೆಯ ಮುಖಾಂತರ ಈ ಜಿಲ್ಲೆಯಲ್ಲಿ ಮಾಡುವಂಥದ್ದು ನಿರಂತರವಾಗಿ ಮಾಡಿಕೊಂಡು ಬಂದಿರುವಂಥದ್ದು. ಈ ಸಂದರ್ಭದಲ್ಲಿ ಇತ್ತೀಚಿನ ದಿನಗಳಲ್ಲಿ ಈ ಸಂಪ್ರದಾಯ ಸಂಪ್ರದಾಯದ ಮೇಲೆ, ಹಿಂದೂ ಸಂಪ್ರದಾಯದ ಮೇಲೆ ಸವಾರಿ ಮಾಡುವಂಥ ಕೆಲಸವನ್ನ ಈ ಕನ್ನಡ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ನೀವು ಹೇಳುವಂಥದ್ದು ನಿನ್ನೆ ಎಮ್ ಎಲ್ ಎ ಅವರು ಬಂದು ಸ್ಟಾರ್ಟ್ ಮಾಡಿದ್ದಾರೆ. ಯಾರು ಸ್ಟಾರ್ಟ್ ಮಾಡಿದಾರಂತ ನಮಗೆ ಅಗತ್ಯ ಇಲ್ಲ. ಯಾಕೆಂದ್ರೆ ಅನಾದಿ ಕಾಲದಿಂದ ನಡ್ಕೊಂಡು ಬಂದದನ್ನ ನಿಲ್ಲಿಸಿದ್ದು ಮಾತ್ರ ಸತ್ಯ. ಕರ್ನಾಟಕದ ಕಾಂಗ್ರೆಸ್ ಕಳೆದ ಎಂಟುನೂರು ವರ್ಷಗಳಿಂದ ಈ ಒಂದು ಉಳ್ಳಾಲ್ತಿ ದೈವದ ಈ ಒಂದು ಗದ್ದೆಯಲ್ಲಿ ಆಗುತ್ತಿದ್ದಂತ ಒಂದು ಪದ್ಧತಿಯನ್ನ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಪೊಲೀಸ್ ಇಲಾಖೆ ಮುಖಾಂತರ ಇದನ್ನ ರದ್ದು ಮಾಡಿದ್ದಂತೂ ಸತ್ಯ. ಈ ಕಾರಣಕ್ಕೋಸ್ಕರ ಈ ತರದ ಗೊಂದಲ ಬಂದಿದೆ. ನಾನು ಹೇಳುದು, ಶಾಸಕರಾಗ್ಲಿ ಯಾರೇ ಆಗ್ಲಿ ಸ್ಟಾರ್ಟ್ ಮಾಡುದಲ್ಲ, ಸ್ಟಾರ್ಟ್ ಮಾಡಿದ್ರೆ ಇದು ವ್ಯವಸ್ಥಿತವಾಗಿ ಸಂಪ್ರದಾಯ ಪ್ರಕಾರ ನಡ್ಕೊಂಡು ಹೋಗ್ಬೇಕಿತ್ತು. ಇವತ್ತು ಇಷ್ಟು ಜನ ಈ ಈ ರೀತಿಯ ಒಂದು ದ್ವಂದ್ವ ನಿಲುವಿನಲ್ಲಿ ಪೊಲೀಸರು ಬರುವುದು, ಪೊಲೀಸ್ನವರು ಓಡಿಸುವುದು, ಈ ಈ ರೀತಿಯ ಒಂದು ಸಂಪ್ರದಾಯವನ್ನು ಮಾಡ್ಲಿಕ್ಕೆ ಬಿಡುದು, ಎಂತ ಒಂದು ಕೆಟ್ಟ ದುರ್ಗತಿಯ ಸರ್ಕಾರ. ಇವತ್ತು ಈ ಗದ್ದೆಯಲ್ಲಿ ಒಂದು ವ್ಯಾಪಾರ ಮಾಡ್ಲಿಕ್ಕಿಲ್ಲ, ಜೂಜು ಮಾಡ್ಲಿಕ್ಕಿಲ್ಲ. ಇದು ನಾವು ಮಾಡಿದಲ್ಲ ಸಂಪ್ರದಾಯ, ಇದು ಕಳೆದ ಅನೇಕ ಹಿರಿಯರು ಮಾಡಿದಂತ ಸಂಪ್ರದಾಯ. ಒಂದು ಕೆಟ್ಟ ಯಾವುದೇ ವ್ಯವಸ್ಥೆ ಇಲ್ಲಿ ಇಲ್ಲ. ಇದು ಇದೊಂದು ಸಾಂಪ್ರದಾಯಿಕವಾಗಿ ಈ ಊರಿನ ಸಂಪ್ರದಾಯ ಪ್ರಕಾರ ಕೋಳಿಯ ಈ ಒಂದು ಹರಕೆಯ ಸೇವೆಯನ್ನು ಕೊಡುವಂತದನ್ನ ನಿರಂತರವಾಗಿ ಮಾಡಿದ್ದಾರೆ. ಅದಕ್ಕೆ ಇವತ್ತು ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ ಈ ಸರ್ಕಾರಕ್ಕೆ ನಾವು ಏನು ಹೇಳ ಹೇಳ್ಬೇಕು? ಹಿಂದೂ ಸಂಪ್ರದಾಯವನ್ನ ಒಟ್ಟು ರಾಜ್ಯ ಸರ್ಕಾರ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಹಿಂದೂ ಭಾವನೆಗಳ ಮೇಲೆ, ಹಿಂದೂ ಸಂಪ್ರದಾಯದ ಮೇಲೆ ನಿರಂತರವಾಗಿ ಸವಾರ ಸವಾರಿಯನ್ನ ನಿರಂತರವಾಗಿ ಮಾಡಿದೆ. ಇವತ್ತು ಇಡೀ ಜಿಲ್ಲೆಯಲ್ಲಿ, dakshinaKannada ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಈ ರೀತಿಯ ಸಾಂಪ್ರದಾಯಿಕವಾದ ಹರಕೆ ಈ ಒಂದು ಇದನ್ನ ಜೂಜು ಅಂತ ಯಾಕೆ ಕರಿತೀರಿ ನೀವು? ಜೂಜು ಮಾಡಿದವರ ಮೇಲೆ ಆಕ್ಷನ್ ತಗೊಳ್ಳಿ, ಅದರ ಬಗ್ಗೆ ನಮ್ದೇನು ಅಭ್ಯಂತರ ಇಲ್ಲ. ಜೂಜು ಮಾಡುವವರ ಮೇಲೆ ನೀವು ಆಕ್ಷನ್ ತಗೊಳ್ಳಿ, ಈ ಸಂಪ್ರದಾಯದ ಮೇಲೆ ಯಾಕೆ ಸವಾರಿ ಮಾಡ್ತೀರಿ? ಹಾಗಾದ್ರೆ ನೀವು ನಾಳೆ ದೇವಸ್ಥಾನಕ್ಕೆ ಪೂಜೆ ಮಾಡಬೇಡಿ ಅಂತ ಹೇಳ್ತೀರಿ, ನಾಳೆ ನಮ್ಮ ದೇವಸ್ಥಾನದ ಈ ಒಂದು ಸೇವೆಯನ್ನ ನಿಲ್ಲಿಸಬೇಕು ಅಂತ ಹೇಳ್ತೀರಿ. ನೀವು ಹೇಳಿದಾಗೆ ಸರ್ಕಾರ, ಒಂದು ಸರ್ಕಾರ ಬಂದ ತಕ್ಷಣ ಆ ಸರ್ಕಾರ ಹೇಳಿದಾಗೆ, ಆ ಮಂತ್ರಿ ಹೇಳಿದಾಗೆ, ಆ ಶಾಸಕರು ಹೇಳಿದಾಗೆ ಕೇಳ್ಬೇಕಾ ಜನ?
ನಾವು ನಮ್ಗೇನು ಈ ಈ ದೇಶದಲ್ಲಿ ಈ ಧರ್ಮಾಚರಣೆಗೆ ನಮ್ಗೆ ಅವಕಾಶ ಇಲ್ವಾ? ಪ್ರಜಾತಂತ್ರ ವ್ಯವಸ್ಥೆಯನ್ನ ನೀವು ಒಟ್ಟು ಸಂವಿಧಾನ ಸಂವಿಧಾನ ಹೇಳ್ತೀರಿ, ಸಂವಿಧಾನದ ಎಲ್ಲ ವ್ಯವಸ್ಥೆಯನ್ನ ಮುಟ್ಟುಗೋಲು ಹಾಕುವ ರೀತಿಯಲ್ಲಿ ಈ ವರ್ತನೆ ಮಾಡುವಂತ ಕಾಂಗ್ರೆಸ್ ಸರ್ಕಾರದ ನಿಲುವನ್ನ ನಾನು ಅತ್ಯುಗ್ರ ಶಬ್ದದಲ್ಲಿ ಖಂಡನೆಯನ್ನ ಮಾಡ್ತೇನೆ. ಜೊತೆಗೆ ಯಾವುದೇ ಕಾರಣಕ್ಕೆ ನೀವು ಅಡ್ಡಿ ಆತಂಕ ಮಾಡಬೇಡಿ, ಪೊಲೀಸರನ್ನು ಕರ್ಕೊಂಡು ಬಂದು ದಬ್ಬಾಳಿಕೆ ಮಾಡಬೇಡಿ. ಯಾರು ಇಲ್ಲಿ ಬಂದವರು ಏನು ಪಾಕಿಸ್ತಾನದಿಂದ ಬಂದವರಲ್ಲ ಅಥವಾ ಬಾಂಗ್ಲಾದೇಶದಿಂದ ಬಂದವರಲ್ಲ. ಈ ದೇಶದ ಒಬ್ಬ ಕೃಷಿಕ, ಧರ್ಮವನ್ನು ನಂಬಿ, ಹಿಂದೂ ಧರ್ಮವನ್ನು ನಂಬಿರುವವ, ಸಂಪ್ರದಾಯವನ್ನು ನಂಬಿರುವವ, ದೈವ ಭಕ್ತರಾಗಿ, ದೇವರ ಭಕ್ತರಾಗಿ ಆ ಕಳೆದ ನೂರಾರು ವರ್ಷಗಳಿಂದ ನಮ್ಮ ಹಿರಿಯರು ಹಾಕಿಕೊಟ್ಟಂತ ಸಂಪ್ರದಾಯವನ್ನ ಆಚರಣೆ ಮಾಡಲಿಕ್ಕೆ ಬಂದಿರುವಂತ ಪಾಪದ ಕಾರ್ಮಿಕರ ಮೇಲೆ, ಕಾ ಪಾಪದ ನಮ್ಮ ಹಿಂದೂ ಭಕ್ತರ ಮೇಲೆ, ಹಿಂದೂ ಜನರ ಮೇಲೆ ನೀವು ಸವಾರಿ ಮಾಡ್ತೀರಿ ಅನ್ನೋದನ್ನ ತಿಳ್ಕೊಳ್ಳಿ. ನೀವು ಯಾವುದೇ ಕಾರಣಕ್ಕೆ ದಬ್ಬಾಳಿಕೆ ನಡೆಯುವುದಿಲ್ಲ, ದಬ್ಬಾಳಿಕೆ ಮಾಡಬಾರದು. ನಮ್ಮ ಸಂಪ್ರದಾಯ ಏನುಂಟು ಅದನ್ನು ನಡೀಲಿಕ್ಕೆ ಮುಕ್ತವಾಗಿ ಬಿಡಿ. ಪೊಲೀಸರು ಬಂದು ಓಡಿಸುವಂಥದ್ದು, ಪೊಲೀಸರು ಸವಾರಿ ಸವಾರಿ ಮಾಡುವಂಥದ್ದನ್ನ ಮಾಡಬೇಡಿ, ಯಾವುದೇ ಕಾರಣಕ್ಕೆ ಮಾಡಬೇಡಿ. ಜಿಲ್ಲೆಯಲ್ಲಿ ಎಲ್ಲ ರೀತಿಯ ಕಾನೂನು ಸುವ್ಯವಸ್ಥೆಗೆ ಏನು ಸಹಕಾರ ಕೊಡಬೇಕು, ಭಾರತೀಯ ಜನತಾ ಪಾರ್ಟಿ ಪೂರ್ತಿಯಾಗಿ ಸಹಕಾರವನ್ನ ಕೊಟ್ಟಿದೆ, ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದೆ. ಆದ್ರೆ ನೀವು ಧರ್ಮದ ಆಧಾರದ ಮೇಲೆ, ಹಿಂದೂ ಧರ್ಮದ ಆಧಾರದ ಮೇಲೆ ನಡೆಯುವಂತ ಈ ಸಂಪ್ರದಾಯದ ಮೇಲೆ ಸವಾರಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇದನ್ನು ನೀವು ಅನುಭವಿಸ್ತೀರಿ. ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೇವೆ. ನಮ್ಗೆ ನೀವು ಯಾವುದೇ ರೀತಿಯ ಕೇಸು ಇನ್ನೊಂದು ಮತ್ತೊಂದು ನಮ್ಗೆ ಗೊತ್ತಿದೆ. ನಿನ್ನೆ ಎಂ ಎಲ್ ಎ ಅವರು ಬಂದ ಸಂದರ್ಭದಲ್ಲಿ ಎಂ ಎಲ್ ಎ ಅವರ ಮೇಲೆ ನೀವು ಕೇಸ್ ಮಾಡಿರ್ಬೋದು, ಇನ್ನಿತರ ಹದಿನೇಳು ಜನರ ಮೇಲೆ ಕೇಸ್ ಮಾಡಿದಿರಿ. ಏನು ಮಾಡಿದ್ದಾರೆ ಪಾಪ ಹದಿನೇಳು ಜನರ? ನಾಳೆ ಅವರಿಗಿಲ್ಲ, ನಾ ನಾಳೆ ಪಾಪ ಹದಿನೇಳು ಜನ ಕೋರ್ಟಿಗೆ ಅಲೆದಾಡಬೇಕು. ಯಾಕೆ ಈ ತರ ಮಾಡ್ತೀರಿ? ಇಲ್ಲಿ ಪಾಪದವರ ಮೇಲೆ ನೀವು ಕೇಸ್ ಹಾಕೊಂಡು ಏನ್ ಮಾಡ್ತೀರಿ? ಏನು ಸಾಧನೆ ಮಾಡ್ತೀರಿ? ನೀವು ಈ ತರ ಮಾಡುದು ಅತ್ಯಂತ ಒಂದು ಕೆಟ್ಟ ಸಂಪ್ರದಾಯವನ್ನು dakshinaKannada ಜಿಲ್ಲೆಯಲ್ಲಿ ತರುವಂತ ಪ್ರಯತ್ನವನ್ನು ಪೊಲೀಸ್ ಇಲಾಖೆಯ ಮುಖಾಂತರ ಸರ್ಕಾರ ಮಾಡ್ತದೆ. ಪೊಲೀಸ್ ಇಲಾಖೆ ಏನೇ ಮಾಡ್ಲಿ, ನೀವು ಸರ್ಕಾರ ಯಾಕೆ ಸುಮ್ಮನೆ ನೀವು ಕಣ್ಣು ಮುಚ್ಚಿ ಕೂತ್ಕೊಳ್ಳಿಕ್ಕಿರುವುದಾ? ಉಸ್ತುವಾರಿ ಸಚಿವರಿಗೆ ಇದನ್ನು ಸರಿ ಮಾಡ್ಲಿಕ್ಕೆ ಆಗುದಿಲ್ವಾ? ಎಂ ಎಲ್ ಎ ಅವರು ಬಂದು ಇಲ್ಲಿ ಹೋರಾಟ ಮಾಡ್ಬೇಕಾ? ಸ್ವತಃ ಎಂ ಎಲ್ ಎ ಅವರ ಜವಾಬ್ದಾರಿ ಇದು. ಈ ಕೋಳಿ ಅಂಕಕ್ಕೆ ಹೋರಾಟ ಮಾಡುವಂತ ನಮ್ಗೆ ನಗೆ ಪಾಟಲಾಗ್ತದೆ. ಕಾಂಗ್ರೆಸ್ ಸರ್ಕಾರ ಇದ್ದು ಕಾಂಗ್ರೆಸ್ನ ಎಂ ಎಲ್ ಎನೇ ಬಂದು ಕೋಳಿ ಅಂಕ ಮಾಡ್ಲಿಕ್ಕೆ ನಾನು ನಿಮ್ಮೊಟ್ಟಿಗೆ ಇದ್ದೇನೆ ಅಂತ ಹೇಳಿದ್ರೆ, ಇಷ್ಟು ವರ್ಷ ಆದದನ್ನ ಬಂದ್ ಮಾಡಿದ್ದು, ಇಷ್ಟು ವರ ಇಷ್ಟು ವರ್ಷ ಆದದನ್ನ ನೀವು ಓಪನ್ ಆಗಿ ಸಂಜೆಯಿಂದ ಸಂಜೆ ತನಕ ನಿಂತು ಮಾಡಿಸುವಂತ ಈ ಸಂಪ್ರದಾಯವನ್ನ ನಿರಂತರವಾಗಿ ಮಾಡ್ಲಿಕ್ಕೆ ಸಹಕಾರ ಮಾಡುವಂತ ಎಲ್ಲರ ಜವಾಬ್ದಾರಿ ಇದೆ. ನಾನು ಎಲ್ಲರ ಹತ್ರ ವಿನಂತಿ ಮಾಡುದು, dakshinaKannada ಜಿಲ್ಲೆಯ ಮೇಲೆ ಸವಾರಿ ಮಾಡಬೇಡಿ. dakshinaKannada ಜಿಲ್ಲೆಯವರು ಬುದ್ಧಿವಂತರು ಮತ್ತು ತಾಳ್ಮೆಯ ತಾಳ್ಮೆ ತಾಳ್ಮೆ ಮತ್ತು ಧರ್ಮದ ಆಧಾರದ ಮೇಲೆ, ಸಂಪ್ರದಾಯದ ಮೇಲೆ ನಂಬಿಕೆ ಇರುವವರು. ಯಾವುದೇ ಕಾರಣಕ್ಕೆ ನಮ್ಮ ಸಂಪ್ರದಾಯದ ಮೇಲೆ ಸವಾರಿ ಮಾಡುವಂಥದ್ದನ್ನ ನಿಲ್ಲಿಸಬೇಕು.
ಇವತ್ತು ಇವತ್ತು ಮಲರಾಯ ದೇವಸ್ಥಾನದ ಈ ಒಂದು ಸಮ್ಮುಖದಲ್ಲಿ ನಮ್ಮ ಗದ್ದೆಯಲ್ಲಿ ಏನು ಸಾಂಪ್ರದಾಯಿಕವಾದಂತ ಈ ಕೋಳಿಯ ಹರಕೆ ಏನು ಸೇವೆ ಮಾಡ್ತಾರೆ, ಅವರಿಗೆ ಮುಕ್ತವಾಗಿ ಪೊಲೀಸ್ ಇಲಾಖೆ ಮತ್ತು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮುಕ್ತವಾಗಿ ಸಹಕಾರವನ್ನು ಮಾಡಬೇಕು, ಅವರಿಗೆ ಅವಕಾಶವನ್ನು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡುವುದಕ್ಕೋಸ್ಕರ ಇವತ್ತು ಇಲ್ಲಿ ಬಂದಿದ್ದೇವೆ. ನಾವು ಜನರ ಪರವಾಗಿ ಬಂದಿದ್ದೇವೆ, ನಮಗೆ ಜವಾಬ್ದಾರಿ ಇದೆ. ಈ ದೇ ಈ ಜಿಲ್ಲೆಯಲ್ಲಿ ಆಗುವಂತ ಸಾಂಪ್ರದಾಯಿಕ ವ್ಯವಸ್ಥೆಗೆ ವಿರುದ್ಧ ಹೋದ್ರೆ ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರ ಜೊತೆಗೆ ನಾವು ಯಾವತ್ತೂ ನಿಲ್ತೇವೆ. ಈ ಜನರ ಮಧ್ಯದಲ್ಲಿ ನಿಂತು ನಾವು ಸಹಕಾರ ಮಾಡುವುದು ನಮ್ಮ ಜವಾಬ್ದಾರಿ. ನಾವು ಹಿಂದುತ್ವದ ಮೇಲೆ ಸವಾರಿ ಮಾಡುವಂತ ಯಾವುದೇ ಸಂದರ್ಭದಲ್ಲಿ ಹಿಂದುತ್ವದ ವಿಚಾರಕ್ಕೋಸ್ಕರ ಹೋರಾಟ ಮಾಡುವಂತ ಎಲ್ಲ ಕಾರ್ಯಕರ್ತರ ಪರವಾಗಿ ನಿಂತು ಕೆಲಸ ಮಾಡ್ತೇವೆ.
ಹಿಂದೂಗಳ ಪರವಾಗಿದೆ ಅಂತ ಹೇಳ್ತಿದ್ದೀರಾ. ಪ್ರತಿ ಸಲ ಈ ಸಲದ ಈ ಥರದ ಘಟನೆಗಳು ಮರುಕಳಿಸಿದಾಗ ಜನರು ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ಹಿಂದೂಗಳ ಪರವಾಗಿ ಇಲ್ಲ ಅವರು ಅಂತ ಹೇಳ್ತಿದ್ದಾರೆ. ಏನಂತ ಹೇಳ್ತೀರಿ?
ಯಾರು ಹಿಂದೂಗಳ ಪರವಾಗಿ ಇಲ್ಲ ಅಂತ ಯಾರು ಮಾತಾಡ್ತಾರ ಅವರು ಇಲ್ಲ ಅಂತ ಅರ್ಥ. ಇದ್ದವರು ಇದ್ದಾರೆ, ಏನು ತೊಂದರೆ ಇಲ್ಲ. ನಮ್ಮನ್ನು ಯಾರು ಅಪನಂಬಿಕೆಯಿಂದ ನೋಡುವಂತ ಪರಿಸ್ಥಿತಿ ಇಲ್ಲ, ಎಲ್ಲರೂ ನಮ್ಮೊಟ್ಟಿಗೆ ಇದ್ದಾರೆ. ನಾವು ಇದರಲ್ಲಿ ರಾಜಕಾರಣ ಮಾಡ್ಲಿಕ್ಕೆ ಬಂದಿಲ್ಲ. ಭಾರತೀಯ ಜನತಾ ಪಾರ್ಟಿಗೆ ಇದರಲ್ಲಿ ಮತದ ಮತದ ಲಾಭ ಪಡ್ಕೊಳ್ಳಿಕ್ಕೆ ನಾವು ಬರ್ಲಿಲ್ಲ. ನಾವು ನಮ್ಮ ಸಂಪ್ರದಾಯದ ಆಚರಣೆಗೆ ಪರವಾಗಿ ನಿಂತು ನಿಲ್ಲಿಕ್ಕೋಸ್ಕರ ಇವತ್ತು ಇಲ್ಲಿ ಬಂದಿದ್ದೇವೆ.
ಸರ್, ನಿನ್ನೆ ಶಾಸಕರು ಎರಡು ಮೂರು ಗಂಟೆಗಳ ಕಾಲ ಇಲ್ಲಿ ಕೂತು ಕೋಳಿ ಅಂಕವನ್ನು ನಡೆಸಿದ್ದಾರೆ. ಇವತ್ತು ನಿಮ್ಮ ನಿಲುವು ಎಂತ ಅಂತ?
ನೋಡಿ, ಮೂರು ಗಂಟೆ ನಿಲ್ಲುವುದು ಪ್ರಶ್ನೆನೇ ಅಲ್ಲ ಅಂತ ಹೇಳುದು ನಾನು. ಅವರು ನಿಂತು ಮಾಡುವ ಪ್ರಶ್ನೆನೇ ಅಲ್ಲ ಇದು. ಸಾಂಪ್ರದಾಯಿಕ ಸಾಂಪ್ರದಾಯಿಕವಾಗಿ ನಡೆಯುವಂತ ಒಂದು ವ್ಯವಸ್ಥೆಗೆ ಎಂ ಎಲ್ ಎ ಅವರು ಬಂದು ಕೂತು ಮಾಡುವಂತ ಅವಶ್ಯಕತೆ ಇಲ್ಲ. ಅವರದೇ ಸರ್ಕಾರ ಇರುವುದು, ಯಾಕೆ ಪೊಲೀಸ್ನವರು ಓಡ ಓಡಿಸ್ಬೇಕು? ಅವರದೇ ಇಲಾಖೆ ಇರುವುದು, ಅವರದೇ ವ್ಯವಸ್ಥೆ ಇರುವುದು. ಇದನ್ನು ಯಾರು ಕೂತು ಮಾಡುವ ಅವಶ್ಯಕತೆ ಇಲ್ಲ. ಇಲ್ಲಿ ಎಲ್ಲ ಬಂಧುಗಳ ಆತ್ಮೀಯರು ಎಲ್ಲ ಸಾಂಪ್ರದಾಯಿಕವಾಗಿ ಏನು ಧರ್ಮದ ಆಧಾರದ ಮೇಲೆ ಮಾಡ್ಬೇಕು ಅವರೇ ಮಾಡ್ತಾರೆ. ಯಾರು ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅವ್ರು ಮಾಡ್ತಾರೆ.
ಹದಿನಾರು ಜನರ ಮೇಲೆ ಎಫ್ I R ಆಗಿದೆ.
ಅದನ್ನು ನಾನು ತೀವ್ರವಾಗಿ ಖಂಡನೆ ಮಾಡ್ತೇನೆ.
ಇರೆಗ್ ಒಂಜಿ ದಿನ ನಮ್ಮಲ್ಪ ತುಂಬುದ ಎತ್ತಿನ ಕೊರೊಂದು ಇತ್ತೇರು ಅರ್ಧಂಡ
ನಾನಾ ಏ ಬಿಡಿ ಮಾರ್ರೆ. ಏ ಎಲ್ಲಿ ಕರ್ಕೊಂಡು ಹೋಗುದು?
ಅಂಚ
ಸರಿ ಬಲೆ
ಹೋಗಿ
ನಮ್ಮನ್ನ ಕೈಟಿ
ಬೆರಿ ಬರ್ತೀನಿ.
ಕೋಳಿ ಅಂಕ ಬಚ್ಚು ಬಚ್ಚು ಅಂತ
ಹತ್ತು ಕೋಳಿ ಅಂಕ ಮಲ್ತಿದೆ ಐತೆ, ಕೋಳಿ ಅಂಕ ಏರು ಮಲ್ದೇರು
ಮಲ್ತಿಜೇರಿ.
ಐಕೆ ಬಲ್ಪರ ಬಲ್ಲಿನೇ ಮಾಡ್ತೀನಿ, ಬಲ್ಪರ ಬಲ್ಲಿನೇ ಬರ್ತೀನಿ ಅತ್ತೆ.
ಅಂತ ಐಕ್ ಬೆರಿ ಬರ್ತುನಿದೆ ಎಂಕುಲು ಅವ್ಲು ಇತ್ತತೆ. ಅತ್ತ ಕೋಳಿ ಅಂಕ ಮಲ್ತಿನೇ ಇದ್ದೀರ ಅದೇ
ಅತ್ತೆ
ಕೋಡಲ್ ಇತ್ತು ಸೇಮ್ ಮಲ್ದ
ಅತ್ತ ನಿಕ್ಲು ಕೋಳೆ ಮಲ್ತಿನಕ್ಕೆ ನೀ ಮಲ್ತಿನ
ಅದೇ ಸರಿ. ಅಗಲ ದಾನ ತಗೊಂಡ ಅಗಲ ಎಂಕಲ್ ಬನ್ನಾಗ ಇತ್ತೆರಗಲು ಎಂಕಲ್ ಅಗಲ ಮಾತ ಕಡಪಡ್ತಾವ.
ಎಂಕುಲು ಕಡಪಟ್ನಿ
ನಾನು ಒಂದು ಮಲ್ಪ ಬರ್ಚಿ ಅತ್ತೆ ಅವು ಆತಿಪ್ಪ ಅವು ಬೇತೆ ಬೇತೆ ಬೇತೆಪ್ಪು ಬೇತೆಪ್ಪು ಅದೇ ಅಂದ
ಕಾಣಿಡ್ದು ವಿಡಿಯೋ ಉಂಟ ಕಾಣದ ವಿಡಿಯೋ ಉಂಟ ಮಲ್ದಿರ ಕಾಣದ ವಿಡಿಯೋ ಉಂಟು ಕಾಡಲ್ ಮಲ್ದಿನ ಯಾರು ಎರಡು ಜನ ಪೊಲೀಸ್ ಮಾಡ್ದತ್ತೆ ಮೊಲೆ
ಹಾಂ
ಅತ್ತೆ ಅವು ಸರಿ
ಅಗಲ ಎದುರುಡೆ ಮಲ್ಪಾರು ಬಂಡರಿಗೆ ಎಡ್ಡೆ ಕತೆ ಅಂಡ
ಆತತ್ತೆ ಅತ್ತೆ
ಅತ್ತ ಅಗುಲು ಅದು ಸಂಪ್ರದಾಯ
ಪೊಲೀಸ್ ಒಂದು ಎರಡು ಜನ ಪಾಡ್ದಾನ ಆಗಲಿ.
ತುಲೆ
ಪ್ರಕಾರ ಮಲ್ಪೆರ್ಲ ಇಚ್ಚೆ ಮಾರ ದಾಲ ಜೂಜ್ ಅತ್ತತೆ ಜೂಜು ಮಲ್ಪನೆಂಕಲ
ಸಂಪ್ರದಾಯ ನಿಕ್ಲು ಕೇರಳ ಅತ್ತೆ ಅಂಚ ಇದೆ. ಒಂದು
ಅತ್ತತ್ತೆ
ವಿರೋಧ ಜೂಜು ಮಲ್ಪೆರವಲ್ಲಿ.
ಒಂಜಿ ಮಾತಾಡ ಬದಲೆ ಪತ್ತು ವರ್ಷದ ಮುಲ್ಪತ್ತೇನು ಮಲ್ಜರ ಅವಾಗ
ಹ್ಮ್
ಅದು ಬೊಕ್ಕ ಕಾನೂನು ಅವು ಎತ್ತ ಇನಿ ಬೇತೆ ಕಾನೂನು ಆತನ
ಬೊಕ ಪಾತಾರೆ
ಈ ಒಂದು ಸಂಗತಿ ಉಂಟು ಸರ್.
ಅತ್ತೆ I P C
ಎಸ್ ಹೇಳು.
ಎಲ್ಲ ನಮ್ಮ ಎಲ್ಲ ಸರ್ ಎಲ್ಲ ನಮ್ಮಂದೆ ಇಂದೆ ಬಿಟ್ಲ ಬಾಗಡೆ ನನ್ನ ಎಲ್ಲ ಕಾಂಡ ಐದು ಗಂಟೆ ಎಂಗ್ಲೆ ಬಾಂಗಿಗೆ ಏನ್ರ ಅಲ್ಲಿ
ಬತ್ತು ಬಿ ಎನ್ ಎಸ್ ಅದು ಪನ್ಪೇನು I P S ಅತ್ತು ಅತ್ತೆ
ಹ್ಞೂ
ಹ್ಮ್
ನಮ್ಮ ಸೀದಾ ಎಸ್ ಪಿ ಬೋದು ಐಜಿಗೆ ನೇನೆ ಬನ್ಕ ಗೊತ್ತಾಣತೆ ಮಕ್ಕಳು
ನಾವು ಬರ್ಲಿ.
ಅತ್ತೆ ಅತ್ತ ಅತ್ತ ಅತ್ತೆ
ಈತ ನಮ್ಮ ಪನ್ನೆ ಒಂಜಿ ಬಾದ ಉತ್ತರ ಅರ್ಥ ಇಜ್ಜಿ ಪಂಡ
ಒಂಜಿ ರಿಕ್ವೆಸ್ಟ್ ಈತ್ ರಿಕ್ವೆಸ್ಟ್ ಮಲ್ತೊಂದಿಲ್ಲ.
ಅತ್ತತ್ತೆ ಎಂಕಲಿತೆ ದಾನ ಹತ್ರ ಬಂಡ
ಒಲ್ಲ ಅಬು ನೋಡ್ಚಿ ಎಲ್ಲ
ಏರು ಏನು ಮಾಡ್ಯಾರ?
ಅತ್ತತ್ತೆ ಅತ್ತೆ ಇಂದೆ ಇನ್ಸ್ಪೆಕ್ಟ್ರೆ ಎಂಕಲ ದಾನ ಹತ್ರ ನಿಗ್ಲು ಪೋಲೆ ಎಂದು ಪಂತ ಎಂಕಲ ಆಗಲೇ
ಹ್ಞೂ ಬರ್ಲಿ. ಹ್ಞೂ ಹ್ಞೂ
ಈತ ಸೋಕು ಕಡಪಡೋಡುಂದಿಲ್ಲ
ಫೋನ್
ಕಡಪಡ್ದು ಎಂಕಲ ಎಂಕಲ ರಿಕ್ವೆಸ್ಟ್ ಮಾಡ್ತದ್ದು
ಎಂಕ್ ಪೂರ ಸೇರ್ ಕಡಪಡೊಂದಿಲ್ಲ ಎಂಕ್
ಇತ್ತೇರತೆ ನಿಕ್ಲು ದಾಯಕ ಬರ್ತದೆ ಗಡಿಬಿಡಿ ಮಲ್ತೀನಿ
ಪೋದಿತ್ತಾರೆ ಆಗಲೇ ಪನ್ನೇನು ಕೇಂತೇರಿ
ಹೋಯ್ತು ನಮ್ಮ ಅತ್ತೆ ಕಾಲೇಜ್ ಮಂತ್ರಿ ವಿಡಿಯೋ ಬರೋದುಂಡ ವಾಟ್ಸಪ್
ಎಂಕಲ್ ಪಲ್ಲಾಕ ಕೇಂಜರತ್ತ ಅಕ್ಕುಲು
ಅದು ಸರಿ
ಮಲ್ನೆ
ಅದು ಐದು
ಬರೋದುಂಡು ವಿಡಿಯೋ.
ಪಲ್ನೆ ಬೋಣ ಎಂದೆ ಆತ ಬಂಗಾಂಬಡ
ಪೋಯರತ್ತ
ಅತ್ತತ್ತೆ
ನೇನ್ ಬುಡ್ಲೆ ಎಂಕ್ ಬೇಲೆ ಬುಡ್ಚಿ ಮಲ್ನೆ ಆತ ನಮಕ್ ನಮ್ಮನ್ನ ಎಟ್ಟೆ
ಏರು
ಅತ್ತತ್ತೆ
ಇತ್ತನಾಗ್ಲತ್ತ
ಓ
ಉಂಟಲೆ ನಮ್ಮ ನಮ್ಮ ಇದೆ
ನಿಕ್ಲಿಗೆ ಇನ್ನು ಸಂಪ್ರದಾಯ ನಾತನೆ ಎಸ್ ಪಿ ಕನ್ವಿನ್ಸ್ ಒಂದು ಪಾತೆರ್ರೆ ಅಬುಜಿ ಪಂಡ
ಏರೇ ಬರ್ತಾರೆ, ಹೆಂಗ್ ಬರ್ತಾರೆ? ನಿಗ್ಲು ಬರ್ತಾರೆ ಆಬುಜ
ಎಂಕ್ಲ ಮಾತಾಡ್ತೈತ ಪಾತೆರ್ದೈತ.
ತುಕ ತುಕ
ಇದಾಗಲ್ಲ ಈಗ
ಅತ್ತೆ
ಪಾತೆ
ಪಾತೆ ಬಂದು
ತೊಲೆ
ಪಾತೆರ್ದೆ
ಬಂತಿರತ್ತ
ಅತ್ತತ್ತೆ
ಆ ಜಾ ಆ ಪಾಪದಕ್ಲೆ ಪುರ
ಆರು ಬಂತಿರತ್ತ ಉಡುಪಿ ಇರತ್ತ
ಅತ್ತತ್ತೆ ಅತ್ತಂಡ
ಲೆತ್ತೊಂದು
ಕೋಡದ ಲೆಕ್ಕ ಇನಿ ಆತಿಜಿ ಸರ್.
ಪಾತ್ರ
ಇನಿ ಸಹಕಾರ ನಿಕ್ಲೆ
ಇಜ್ಜಿ
ಎಂಕುಲು
ಡಿಪಾರ್ಟ್ಮೆಂಟ್ ಕೊರ್ತ ಎಂಕ್ಲ
ಕಾಮ್ರೀಜಿ
ಇದೇ
ಹಂಡ್ರೆಡ್ ಪರ್ಸೆಂಟ್
ಬಸ್ಸುದ
ಯಾನ್ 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 ಬರ್ಪುಂದೆ ಯಾಕೆ ನೀವು ವಿಡಿಯೋ ಬರ್ತೇನೆ ಗೊತ್ತೀನಿ.
ಕಾನೂನುದ ಗೌರವ ಕೊರದೆ ಉಲ್ಲ.
ಎಸ್ ಪಿ ಬೋದು ಫೋನ್ ಮಾಡ್ತೀರಿ, ಖುದ್ದು ಫೋನ್ ಮಾಡ್ತೀರಿ.
ಅದು ಎಂಕ್ಲೆಗಳ ಮೂಲ ಪಾಡ್ನ ಮೆನ್ನನಕ್ಲು
ಸರಿ ಅದಿ ಹಾಂ
ಹ್ಞೂ
ಉಂತಾವುಡು ಪೋಡುಂದು ಬಣ್ಣಗ ಪೂರಾ ಕಡಪುಡ್ತ ಪೂರಾ ಕಡಪುಡ್ತ
ಪಂತೇರಾಗಲಿ ಆಗಲ್ ಪಂತೇರಾಗಲಿ
ಎಂಕುಲು
ಪೂರಾ ಕಡಪುಡ್ತ
ಕಡಪಡ್ದು ಕೇಳಲಾಗಲ್ಟ
ಅಕ್ಲೆ ಲೆತ್ತ
ಅಂದ್
ಏತ್ ಗಂಟೆ ಅಂಡಿತ್ತೆ
ಅಕ್ಲೆಗೆ ಲೆತ್ತದ ಎಂಕುಲೇ ಬಂತ
ಅಗಲ್ಟ ಕೇಳಲೆ
ಇತ್ತ ಗಂಟೆ ತಂಡು
ಅಂದ್ ಅಂಚ ಹೊರ ಬತ್ತನಕ್ಲು
ಅಕಲೆಗೆ ಲೆತ್ತ.
ಸ್ಟಾರ್ಟ್ ಏತ್ ಗಂಟೆಗೆ ಆತಂಡು?
ತುಲೆ
ಬತ್ತನಕ್ಲೇನು ಇಂದ ಅವಳು ಅಂಚಿಡ್ದು ಬತ್ತನಕ್ಲೇನು ಮೂರು ಏಳ ಕಟ್ಟಿಯರ ಬಿಡ್ತಿದ್ದ
ಏ ಜನ ಏತ್
ಹಾಂ
ಪೂರ ಪೋಳೆ ಪೂರ ಪೋಳೆ ಅಂತಂದು.
ಜನ ಏತಿದ್ದಾರೆ? ಏತ್ ಗಂಟೆ ಏತ್ ಗಂಟೆ ಎಷ್ಟು ಘಾಟ್ ಎಷ್ಟು ನಿಗ್ಲ ನಿಗ್ಲ ಸ್ಟಾರ್ಟ್ ಅಂತ ವಿಡಿಯೋ ಉಂಟು.
ಎಂಕಲ್ ಅಲ್ಪಾರ್ದ ಕಡಪಡ್ದು ಎಂಕಲ್ ಅಲ್ಲಿ ಗೇಟ್ ಉಂಟದ ಐತೆ ಬಗ್ಗ ಅತ್ತತ್ತೆ ಎಂಕಲ್ ಅಲ್ಪ ಗೇಟ್ ಉಂಟದ ಐತೆ ಈಗ ನೀವು ಪೋಲೆ ಏನು ಅಂತೆ.
ಸರಿ ಎಂಕ್ಲ ಬೇತೆ ಬೇತೆ ಚರ್ಚೆ ಬುರ್ಚಿ ಚರ್ಚೆ ಪಾತ್ರ ದಾಲ ಪ್ರಯೋಜನ ಇಜ್ಜಿ ಇದು ಆ ಪಾಪದಕ್ಲೆ ಪೂರ ಬುಡ್ಲೆ
ಹ್ಮ್. ಸರ್ ಅಂದು ಪಾಪ.
ಬಿಡು, ಶೇಷ ಕೊಂದು.
ಒಕ್ಕಡೆ ದಾಯ. ಬುಡ್ಲೆ.